ತನ್ನ ಮಗಳಿಗೆ ಕೃಷ್ಣರಾವ್ ಎಂಬಾತನಿಂದ ಅನ್ಯಾಯವಾಗಿದೆ ಎಂದು ಪುತ್ತೂರಿನ ಮಹಿಳೆಯೊಬ್ಬರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ತನಗೆ ನ್ಯಾಯ ದೊರಕಿಸಿಕೊಡಿ ಎಂದು ಹಂಬಲಿಸಿದ್ದ ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವೈರಲ್ ಆಗಿತ್ತು. ತಾನೆಷ್ಟು ಹಿಂದೂ ಸಂಘಟನೆಗಳಿಗೆ ಗೋಗರಿದರೂ ನನಗೆ ನ್ಯಾಯ ಕೊಡಿಸಲು ಮುಂದೆ ಬರುತ್ತಿಲ್ಲ ಎಂದವರು ದೂರಿದ್ದರು. ಈಗ ಹಿಂದೂ ಸಂಘಟನೆಗಳ ನಾಯಕರು ಸಂತ್ರಸ್ತ ಮಹಿಳೆಗೆ ಬೆಂಬಲ ಸೂಚಿಸಿದ್ದಾರೆ. ಬಿಜೆಪಿ ನೇತಾರ ಮುರಳೀಕೃಷ್ಣ ಹಂಸತಡ್ಕ, ನಾವು ಈ ಬಾಲೆಗೆ ನ್ಯಾಯ ದೊರಕಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇವೆ ಎಂದು ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ಆ ಒಂದು ಸಂತ್ರಸ್ತೆ ಇವತ್ತು ನೋವು ಪಟ್ಟಿರ್ತಕ್ಕಂಥ ನಮಿತಾ ಮತ್ತು ಅವರ ಕುಟುಂಬವನ್ನ, ಅವರ ಕುಟುಂಬದ ಜೊತೆ ನಾವಿದ್ದೇವೆ ಅಂತ ಹೇಳುವಂತ ವಿಚಾರವನ್ನ ಹೇಳೋದಕ್ಕೋಸ್ಕರ ಮತ್ತೆ ಆ ಮನೆಗೆ ನಾವು ಬಂದು ಭೇಟಿ ಕೊಟ್ಟು ಆ ಮಗುವನ್ನ ಮತ್ತು ಮಗು ಮತ್ತೆ ತಾಯಿಯನ್ನ ನೋಡಿ ಇವತ್ತು ಈ ಪತ್ರಿಕಾ ಹೇಳಿಕೆಯನ್ನ ನಾವು ಕೊಡ್ತಾ ಇದ್ದೇವೆ. ಈ ಒಂದು ಪ್ರಕರಣ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಮತ್ತು ಅತ್ಯಂತ ಕ್ಲಿಷ್ಟಕರವಾಗಿರ್ತಕ್ಕಂಥ ಈ ಪ್ರಕರಣ. ಕಾರಣ ಏನು ಅಂತ ಕೇಳಿದ್ರೆ, 1.5 ತಿಂಗಳುಗಳ ಹಿಂದೆ ಇವರ ಗಮನಕ್ಕೆ ಬಂದು, ನಮಿತಾ ಅವರ ಗಮನಕ್ಕೆ ಬಂದು ಅವರು ಪೊಲೀಸ್ ಸ್ಟೇಷನ್ ನಲ್ಲಿ ಈ ನ್ಯಾಯವನ್ನ ಕೇಳಿ ಹೋದಾಗ ಅಲ್ಲಿ ಆ ಹುಡುಗನ ತಂದೆ ಅಂತ ಹೇಳುವವರು, ತಂದೆಯವರು 21 ವರ್ಷ ಆಗ್ಲಿಲ್ಲ ಮಗನಿಗೆ, ಆ 21 ವರ್ಷ ಕಳೆದ ನಂತರ ಮದುವೆ ಮಾಡಿಸಿ ಕೊಡ್ತೇವೆ ಅಂತ ಹೇಳೋದನ್ನ ಅವರು ಅಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ರು ಅಂತ ಹೇಳುವ ಕಾರಣಕ್ಕೋಸ್ಕರ ಇವರು ಅದನ್ನ ನಂಬಿ ಅದೇ ಅವರು ಮದುವೆ ಮಾಡಿಸ್ತಾರೆ ಅಂತ ಹೇಳುವಂತ ವಿಚಾರವನ್ನ ನಂಬಿ ಇವತ್ತು ಇದ್ರು. ಈ ಒಂದು 10 ದಿವಸಗಳ ಹಿಂದೆ ಸುಮಾರು 15 ಜೂನ್ 15ನೇ ತಾರೀಕಿನ ಅಂದಾಜು ನಮ್ಮನ್ನ ನಮಿತಾ ಅವರು ಸಂಪರ್ಕಿಸಿದಾಗ ನಮಗೆ ನ್ಯಾಯ ತೆಗೆಸಿಕೊಡ್ಬೇಕು ನೀವು ಅಂತ ಹೇಳೋದನ್ನ ಅವರು ನೇರವಾಗಿ ನಮ್ಮ ಹತ್ರ ಹೇಳಿದ್ರು. ನನ್ನ ಮಗಳಿಗೆ ಹೀಗೆ ಅನ್ಯಾಯವಾಗಿದೆ, ನಮಗೆ ನ್ಯಾಯ ತೆಗೆಸಿಕೊಡ್ಬೇಕು, ನೀವು ಹೆಣ್ಣು ಮಕ್ಕಳಿಗೆ ನ್ಯಾಯ ತೆಗೆಸಿಕೊಡುವುದು, ನೀವು ನನ್ನ ಮಗಳಿಗೆ ಸಹ ನ್ಯಾಯವನ್ನು ತೆಗೆಸಿಕೊಡ್ಬೇಕು, ದೊಡ್ಡವರು ಅಂತ ಹೇಳುವಂತ ಭಾವ ಬಿಟ್ಟು ನನ್ನ ಮಗಳಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿ ಮಾಡಬೇಕು ಅಂತ ಹೇಳೋದನ್ನ ಇವರು ನಮ್ಮ ಹತ್ರ ಉಲ್ಲೇಖವನ್ನ ಮಾಡಿದ್ರು. ಆ ಸಂದರ್ಭ ನಾನು ಮಾತಾಡಿಸಿ ನೋಡ್ತೇನೆ, ಯಾಕಂದ್ರೆ ನನಗೆ ಗೊತ್ತಿತ್ತು ಏನು ಅಂತ ಇವ್ರ ಹತ್ರ ಕೇಳಿದಾಗ ಅವಳ ಮಗಳಿಗೆ ಈಗಾಗಲೇ ತುಂಬಾ ಗರ್ಭಿಣಿ ಅಂತ ಹೇಳೋದನ್ನು ಅವರು ಹೇಳಿದ್ದಾರೆ. ಏನೆಲ್ಲ ಅದರ ಹಿಂದೆ ನಡೆದಂತ ಘಟನೆಗಳನ್ನು ನಮ್ಮ ಹತ್ರ ಉಲ್ಲೇಖವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಸಂದರ್ಭ ನಾವು ಮಾತಾಡಿಸಿ ನೋಡ್ತೇವೆ ಅಂತ ಹೇಳೋದನ್ನ ಹೇಳಿದಾಗ ನಾವು ಇದಕ್ಕೆ ಸಂಬಂಧಪಟ್ಟಂತ ಮತ್ತು ಯಾರು ಆರೋಪವನ್ನ ಮಾಡ್ತಾ ಇರ್ತಕ್ಕಂಥ ಶ್ರೀಕೃಷ್ಣನ ತಂದೆ PG Jagannath ಹತ್ರ ಸಂಪರ್ಕ ಮಾಡಿದಾಗ ಅವರು ನಮ್ಮನ್ನ ಭೇಟಿಯಾದ್ರು. ಭೇಟಿಯಾದಾಗ ಅವನ ಮಗ ಒಪ್ತಾ ಇಲ್ಲ ಮತ್ತು ಇಲ್ಲ ಮಗ ಒಪ್ತಾ ಇಲ್ಲ, ಯಾವುದೇ ಜಾತಿ ನೀತಿಯ ಪ್ರಶ್ನೆ ಅಲ್ಲ, ಮಗ ಒಪ್ತಾ ಇಲ್ಲ ಮುರಳಣ್ಣ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ನಾನು ಹೇಳಿದೆ, ಇದು ಹಿಂದೆ ಮುಂದೆ ಯೋಚನೆ ಮಾಡುವಂತ ವಿಚಾರ ಅಲ್ಲ, ಯಾಕಂದ್ರೆ ನೀವು ಈಗಾಗಲೇ ಸ್ಟೇಷನ್ ಅಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದೀರಿ ಮತ್ತು ಒಬ್ಳು ಹಿಂದೂ ಹೆಣ್ಣು ಮಗಳಿಗೆ ತೊಂದರೆ ಆದಾಗ ನಾಳೆ ಆ ಹೆಣ್ಣಿಗೆ ಅನ್ಯಾಯ ಆಗ್ಬಾರ್ದು, ಎರಡನೇದು ಆ ಮಗುವಿಗೆ ನಾಳೆ ಯಾವುದೋ ಒಂದು ಪಾಪ ಪ್ರಜ್ಞೆ ಕಾಡಬಾರ್ದು ಅಂತ ಹೇಳುವಂತ ಕನ್ಸರ್ನ್ ಇಂದ ಆ ಒಂದು ನಮ್ಮ ಮನಸ್ಸಿನ ಇಂಗಿತವನ್ನ ಅವರ ಹತ್ರ ವ್ಯಕ್ತಪಡಿಸಿದಾಗ ಅವರು, ನಾನು 23ನೇ ತಾರೀಕು ಕಳೆದು ನಾನು ರಿಜಿಸ್ಟರ್ ಮಾಡಿಸ್ಲಿಕ್ಕೆ ನನ್ನ ಮನೆಯಲ್ಲಿ ಒಂದು ಕಾರ್ಯಕ್ರಮ, ತಂದೆಯವರ ಕಾರ್ಯಕ್ರಮ ಮುಗಿಸಿ ನಾನು ರಿಜಿಸ್ಟರ್ ಮಾಡಿಸ್ಲಿಕ್ಕೆ ಯೋಚನೆ ಮಾಡ್ತೇವೆ ಅಂತ ಹೇಳಿದ್ರು. ಅದರ ಮಧ್ಯೆ ನಾನೊಂದು ಹೇಳಿದೆ, ಆ ಹುಡುಗ ಹುಡುಗಿಯನ್ನು ಸಹ ನಾವು ಎದುರು, ಯಾಕೆ ಹುಡುಗ ಒಪ್ಪುದಿಲ್ಲ ಅಂತ ಹೇಳ್ತಾರಲ್ಲ, ಹುಡುಗ ಹುಡುಗಿಯನ್ನು ಸಹ ಮುಖತ ಒಮ್ಮೆ ಮಾತಾಡಿಸುವ ಅಂತ ಹೇಳುವಂತ ಪ್ರಯತ್ನವನ್ನ 22ನೇ ತಾರೀಕಿಗೆ ತಾಯಿಯವರ ಇವರ ಸಮ್ಮುಖದಲ್ಲೇ ಇಲ್ಲಿ ನಮ್ಮ ಕಾರ್ಯ, ನಾನೇ ಆ ದಿವಸ ಬರ್ಲಿಕ್ಕೆ ಆಗ್ಲಿಲ್ಲ. 22ನೇ ತಾರೀಕು ಭಾನುವಾರ ಈ ಮನೆಯಲ್ಲೇ, ಇದೇ ಮನೆಯಲ್ಲೇ ನಾವು ಅವರನ್ನ ಮುಖಾಮುಖಿ ಮಾಡಿಸುವಂತ ಮತ್ತು ಅವರ ಏನು ವಿಚಾರಗಳಿದೆ ಅದನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತು. ಆ ಸಂದರ್ಭ ಸ್ವಲ್ಪ ಚರ್ಚೆಗಳಾಗಿರ್ತಕ್ಕಂಥದ್ದು, ಹುಡುಗ ಹುಡುಗಿ ಮತ್ತೆ ನಾನು ಮದುವೆ ಆಗುದಿಲ್ಲ ಅಂತ ಹೇಳುವಂತ ವಿಚಾರವನ್ನು ನಾವು ಹೇಳಿರ್ತಕ್ಕಂಥದ್ದು ಈ ಜಾಗದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಅದರ ನಂತರ ವಾಪಸ್ ತಾಯಿ ನಮ್ಮ ಹತ್ರ ನಮಿತಾ ಅವರು ಬಂದಾಗ ನಮಗೆ ಬಂದಾಗ ನಾವು ಹೇಳಿದೆವು, ಇಲ್ಲ ನಾವು ರಿಜಿಸ್ಟರ್ ಮಾಡಿಸುವಂತ ಪ್ರಯತ್ನವನ್ನ ಮಾಡುತ್ತೇವೆ ಅಂತ ಹೇಳಿರ್ತಕ್ಕಂಥದ್ದು ಸತ್ಯ. 23ನೇ ತಾರೀಕು, 24ನೇ ತಾರೀಕು ನಾವು ಪುನಃ ಈ 21 ವರ್ಷ ತುಂಬಾ ಆಯ್ತು, ಏನ್ ಮುರಳಿ ಅಣ್ಣ ನೀವು ಅದನ್ನ ಮಾತಾಡಿಸಿ ಮುಗಿಸುವುದಿಲ್ಲ ಅಂತ ಇವರು ಕೇಳಿರ್ತಕ್ಕಂಥ ಸಂದರ್ಭ. ನಾವು ಅವರ PG ಜಗನ್ನಿವಾಸರನ್ನ ಸಂಪರ್ಕ ಮಾಡಿದಾಗ ಅವ್ರು ಹೇಳಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಕೇಳಿದ್ರೆ, ಅವ ಒಪ್ತಾ ಇಲ್ಲ, ಅವ ಸಾಯ್ತೇನೆ ಅಂತ ಹೇಳ್ತಾ ಇದ್ದಾನೆ, ದುಡ್ಡು ಕೊಟ್ಟಾದ್ರೂ ನಾವು ಬದುಕು ಇದು ಮುಗಿಸ್ಬೇಕಲ್ಲ ಅಂತ ಹೇಳುವಾಗ ನಾನು ಹೇಳಿದೆ, ಇದು ಯಾವುದೇ ಕಾರಣವನ್ನ ಈ ರೀತಿ ಮಾಡ್ಲಿಕ್ಕೆ ಆಗುದಿಲ್ಲ, ಇದು ಯಾವುದು ಈ ಹಂತದಲ್ಲಿ ಇಲ್ಲ. ನಮಗೆ ಇವತ್ತು ಆಗ್ಬೇಕಾಗಿರ್ತಕ್ಕಂಥ ಆ ಹೆಣ್ಣು ಮಗಳಿಗೆ ಮಗು ಹುಟ್ಟುವಂತ ಮಗುವಿಗೆ ಆಗ್ಬೇಕಾಗಿರ್ತಕ್ಕಂಥ ನ್ಯಾಯ ಸಿಗ್ಬೇಕಂತ ವಿಷಯ. ಅದಕ್ಕೋಸ್ಕರ ರಿಜಿಸ್ಟರ್ಡ್ ಮ್ಯಾರೇಜ್ ಒಂದೇ ಇದಕ್ಕೆ ಪರಿಹಾರ ಅಂತ ಹೇಳೋದನ್ನ ಸ್ಪಷ್ಟವಾಗಿ ಹೇಳಿ ನಾನು ಹೇಳಿದೆ. ಮರುದಿವಸ ಅಮಾವಾಸ್ಯೆ, ಅದಕ್ಕೋಸ್ಕರ ಅಮಾವಾಸ್ಯೆ ಬಿಟ್ಟು ಶುಕ್ರವಾರದ ಒಳಗಡೆ, ಶನಿವಾರ ರಜೆ ಇರ್ತದೆ, ಶನಿವಾರದ ಒಳಗಡೆ ನಾವು ಇದನ್ನ ರಿಜಿಸ್ಟರ್ ಮಾಡುವಂತ ಕೆಲಸವನ್ನು ಮಾಡಬೇಕು. ಅದಕ್ಕೆ ಏನಾಗಬೇಕು ಅವರಿಗೂ ಹೇಳ್ಬೇಕು, ಏನೆಲ್ಲ ಬೇಕು ಅದಕ್ಕೆ, ಏನು ಅವರ ಡಾಕ್ಯುಮೆಂಟ್ಗಳು ಏನು ಬೇಕು ಅವರಿಗೂ ಹೇಳ್ಬೇಕು ಅಂತ ಹೇಳಿದಾಗ ನನಗೆ 5 ಗಂಟೆಗೆ ನಾನು ಲಾಯರ್ ಹತ್ರ ಹೋಗ್ತೇನೆ, ಲಾಯರ್ ಹತ್ರ ಹೋಗಿ ನಿಮಗೆ ಫೋನ್ ಮಾಡ್ತೇನೆ ಅಂತ ಹೇಳಿದ್ರು. ಇವರು ನಮ್ಮನ್ನ ಸಂಪರ್ಕ ಮಾಡಿದಾಗ ನಾವು ಅದನ್ನೇ ಹೇಳಿದೆವು. ಅವರಾಗ ಬಹಳ ಆತಂಕದಿಂದ, ಯಾಕಂದ್ರೆ 21 ವರ್ಷ ತುಂಬಿದೆ, ಇಲ್ಲಿ ಮಗಳಿಗೆ ತುಂಬು ಗರ್ಭಿಣಿ, ಯಾವಾಗ ಹೇಳಲಿಕ್ಕೆ ಆಗುದಿಲ್ಲ, ಸಹಜವಾಗಿ ಹೆಣ್ಣಿನ ನೋವನ್ನ ಹೇಳಿದಾಗ ನಾನು ಹೇಳಿದೆ, ಇಲ್ಲಮ್ಮ ನಾನು ಇವತ್ತು ಕ್ಲಿಯರ್ ಮಾಡ್ತೇನೆ ಅಂತ ಹೇಳಿದಾಗ ಅವ್ರು ಏನು ಹೇಳಿದ್ರು, ನಮ್ಮ ಫೋನ್ ಬ್ಲಾಕ್ ಮಾಡಿದ್ದಾರೆ, ಏನು ಹೇಳಿದ್ರು ಅಂತ ಹೇಳಿದಾಗ ಪದೇ ಪದೇ ಅವ್ರು ಪ್ರಶ್ನೆಯನ್ನ ಮಾಡಿದಾಗ ನಾನು ಹೇಳಿದೆ, ಇವರು ಈ ರೀತಿ ಹೇಳಿದ್ದಾರೆ, ಅದನ್ನ ಅವ್ರ ಹತ್ರ ಉಲ್ಲೇಖವನ್ನ ಮಾಡಿದ್ದೇನೆ. ಮತ್ತೆ ಯಾವುದೇ ಸಂದರ್ಭಗಳಲ್ಲಿ ಮಗುವಿನ ಅಬಾರ್ಷನ್ ಮಾಡಿಸುವಂತ ವಿಚಾರ ಇರ್ಬೋದು, ಅಥವಾ ನೀವು ಇದನ್ನ ಏನಾದ್ರೂ ಮಾಡಿ ಮುಗಿಸಿ ಅಂತ ಹೇಳುವಂತ ವಿಚಾರ ಇರ್ಬೋದು, ನಾವು ಸ್ಪಷ್ಟವಾಗಿ ಹೇಳಿಲ್ಲ. ಯಾವುದನ್ನೇ ಹೇಳಿದೇವೆ ಅಂತ ಇದೆ, ಕೇಸು ಒಂದೇ ಇದಕ್ಕೆ ಪರಿಹಾರ ಅಲ್ಲ. ಇದು ಎರಡು ಮನಸ್ಸುಗಳನ್ನ ಒಟ್ಟು ಸೇರಿಸುವಂತ ಕೆಲಸ ಆಗ್ಬೇಕಾಗಿದೆ. ಯಾಕಂದ್ರೆ ಆಗುದಿಲ್ಲ ಅಂತ ಹೇಳೋದು ಆಗ್ತದೆ, ಆಗ್ಬೇಕು ಅಂತ ಹೇಳುವಂಥದ್ದು ಎರಡು ಮನಸ್ಸುಗಳನ್ನ ಒಟ್ಟು ಸೇರಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ಅದನ್ನ ಮಾಡುವಂತ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಹೇಳಿದ್ದೇನೆ. ಯಾಕಂದ್ರೆ ನಾಳೆ ಇವತ್ತು ಕೇಸ್ ಮಾಡೋದಲ್ಲ, ನಾಳೆ ಅವ್ರು ಒಟ್ಟಾಗಿರ್ಬೇಕು, ಅದಾಗ ಒಟ್ಟಾಗಿರ್ತಾರ ಇಲ್ಲ ಅಂತ ಗೊತ್ತಿಲ್ಲ. ಅದರ ಜೊತೆಗೆ ಈ ತುಂಬು ಗರ್ಭಿಣಿಯ ಮೂರನೇ ಒಂದು ಜೀವ ಇದೆ ಅಲ್ಲಿ, ಈ ಮೂರು ಜೀವಗಳ ಪ್ರಶ್ನೆ ಮತ್ತು ಎರಡು ಕುಟುಂಬದ ಎರಡು ಮನೆಯ ಪ್ರಶ್ನೆ. ಅದಕ್ಕೋಸ್ಕರ ಇದನ್ನ ಆ ರೀತಿ ಗಡಿಬಿಡಿ ಮಾಡಬೇಡಿ, ಗಡಿಬಿಡಿ ಮಾಡಬೇಡಿ ಅಂತ ಹೇಳಿದೆ. ಕೊನೆಗೆ ಆ ದಿವಸ 8 ಗಂಟೆಗೂ ಸಹ ಅವರು ನಮ್ಮ ಸಂಪರ್ಕವಿದ್ದಾಗ ನಾನು ಹೇಳಿದೆ, ಅವರು ನಮಗೆ ಯಾವುದಕ್ಕೂ ಸಹ ಸ್ಪಷ್ಟತೆಯನ್ನ ಕೊಡ್ತಾ ಇಲ್ಲ. ಯಾರು ಹುಡುಗನ ಕಡೆಯವರು ನಮಗೆ ಸ್ಪಷ್ಟತೆಯನ್ನ ಕೊಡ್ತಾ ಇಲ್ಲ. ಅವ್ರು ಇನ್ನು ವಕೀಲರು ಅದು ಇದು ಹೇಳ್ತಾರೆ. ಯಾಕಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಏನು ಗೊತ್ತಿಲ್ಲದೆಲ್ಲ, ಅದಕ್ಕೆ ಬೇಕಾದ ಫೋಟೋ, ಆಧಾರ್ ಕಾರ್ಡ್ ಇದಿರುವಂತದ್ದು, ಆದ್ರೆ ಸ್ಪಷ್ಟತೆಯನ್ನ ಕೊಡ್ತಾ ಇಲ್ಲ. ಆದ ಕಾರಣಕ್ಕೋಸ್ಕರ ನೀವು ಇನ್ನು ಕಾನೂನು ಹೋರಾಟ ಮಾಡಿದ್ರೆ ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ಬೆಂಬಲವಾಗಿ ನಾವು ನಿಲ್ತೇವೆ ಅಂತ ಹೇಳುವ ಮಾತನ್ನು ಸ್ಪಷ್ಟವಾಗಿ ಈ ನಮಿತಾ ಅವರ ಜೊತೆ ನಾವು ಸ್ಪಷ್ಟವಾಗಿ ಮುಖತವಾಗಿ ಹೇಳಿದ್ದೇವೆ. ಮತ್ತು ಅವರು ಕೊನೆಗೆ ಮಾಡಿದ ಕಾಲ್ ಆ ಸಂದರ್ಭದಲ್ಲಿ ನಾವು ಇದನ್ನೇ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದು ಬಿಟ್ಟು ನಾವು ಯಾವುದೇ ಹಣದ ಆಮಿಷ, ನಿಮಗೆ ಹಣ ತೆಗೆಸಿಕೊಡ್ತೇವೆ ಅಂತ ಹೇಳುವಂತ ಉಲ್ಲೇಖವನ್ನು ನಾವು ಹೇಳಿಲ್ಲ.
ಅವ್ರು ಹೇಳಿದನ್ನ ನಾವು ಹೇಳಿದ ಸ್ಪಷ್ಟ, ನಾವು ಸುಮ್ಮನೆ ಸುಳ್ಳು ಹೇಳುವಂತ ವಿಚಾರ ಅಲ್ಲ. ಹಾಗೆ ನಿಮಗೆ ಇಷ್ಟು ದುಡ್ಡು ಕೊಡ್ತೇವೆ, ಕೊಡಿಸ್ತೇವೆ, ನೀವು ಒಪ್ಪಿಕೊಳ್ಳಿ ಅಂತ ಹೇಳುವಂತ ವಿಚಾರವನ್ನು ನಾವು ಇದನ್ನ ಉಲ್ಲೇಖ ಮಾಡಲಿಲ್ಲ. ಯಾವುದೇ ಮಗುವನ್ನ ಯಾಕಂದ್ರೆ ಅವ್ರು ಆಗ್ಲೇ ನಮ್ಮ ಹತ್ರ ಎಲ್ಲ ನಡೆದ ಘಟನೆ. ಯಾಕಂದ್ರೆ ನಾವು ಇದನ್ನ ಯಾಕೆ ಇವತ್ತು ಇಲ್ಲಿ ಮಾಡ್ತೇವೆ ಅಂತ ಕೇಳಿದ್ರೆ, ನಮಗೆ ನಮ್ಮ ಇರ್ಬೇಕಾದ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗ್ಬೇಕು. ಆ ಮಗುವಿಗೆ ನಾಳೆ ಸಮಾಜದಲ್ಲಿ ಪಾಪ ಪ್ರಜ್ಞೆ ಕಾಣಬಾರದು. ಆ ದೃಷ್ಟಿಯಿಂದ ಇದು ರಸ್ತೆಯಲ್ಲಿ ನಿಂತು ಹೋರಾಟ ಮಾಡುವಂತದ್ದು ಅಲ್ಲ ಅಂತ ಹೇಳೋ ಕಾರಣಕ್ಕೋಸ್ಕರ ನಮ್ಮ ಸಂಘಟನೆಗಳು ಇವತ್ತಿನ ತನಕ ಯಾವುದೇ ಹೋರಾಟಗಳು ಇದನ್ನ ಮಾಡ್ಲಿಲ್ಲ. ನಮ್ಮ ಸಂಘಟನೆಯ ಪ್ರಮುಖರು ಬಜರಂಗ ದಳದ, ನಾನು ಇವತ್ತು ಬಜರಂಗ ದಳದ ಜವಾಬ್ದಾರಿ ಇಲ್ಲದೆ ಇದ್ರು ಸಹ ನಮ್ಮ ಸಂಘಟನೆಯ ಪ್ರಮುಖರು, ಬಜರಂಗ ದಳದ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಇವತ್ತು ಇವರನ್ನ ನಿರಂತರವಾಗಿ ಸಂಪರ್ಕ ಮಾಡಿಕೊಂಡು ಅವ್ರಿಗೇನು ನೈತಿಕವಾಗಿರ್ತಕ್ಕಂಥ ಧೈರ್ಯ, ಮೋರಲ್ ಸಪೋರ್ಟ್ ಏನಿದೆ, ನೈತಿಕವಾಗಿರ್ತಕ್ಕಂಥ ಧೈರ್ಯ ನಿಮ್ಮ ಜೊತೆ ನಾವಿದ್ದೇವೆ ಅಂತ ಸದಾ ಅವರಿಗೆ ಹೇಳ್ತಾ ಇದ್ರು. ಅವರನ್ನು ನಾವು ಇವತ್ತು ಸ್ಪಷ್ಟವಾಗಿ ನಿಮ್ಮ ಇಲ್ಲಿ ನಿಲ್ಲಿಸಿದ್ದೇವೆ ನಾವು. ಅದಕ್ಕೋಸ್ಕರ ಸಂಘಟನೆಗಳು ಏನು ಮಾಡ್ಲಿಲ್ಲ ಅಂತ ಯಾರೋ ಪ್ರಶ್ನೆ ಕೇಳಿದ್ರೆ, ಪತ್ರಿಕಾಗೋಷ್ಠಿ ಏನೋ ಮಾಡಿದ್ರೆ, ನಾವು ಯಾರು ಓಡಿ ಹೋಗ್ಲಿಲ್ಲ. ಆದ್ರೆ ರಸ್ತೆಯಲ್ಲಿ ನಿಂತು ಇದನ್ನ ಮಾತಾಡುವಂಥದ್ದಲ್ಲ, ಇದನ್ನು ಪರಿಹರಿಸುವಂಥದ್ದಲ್ಲ. ನಮ್ಮ ಕಡೆ ಗುರಿ ಏನು? ಆ ಕಡೆ ಗುರಿ ಏನಂತ ಕೇಳಿದ್ರೆ ಆ ಮಗುವಿಗೆ, ತಾಯಿ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಆ ನ್ಯಾಯ ಸಿಗ್ಬೇಕಂದ್ರೆ ಏನಾಗ್ಬೇಕು? ಆ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ನಾವು ಮಾಡಿದ್ದೇವೆ. ಇವತ್ತು ನಾವು ಸ್ಪಷ್ಟ ಮಾಡ್ತಾ ಇದ್ದೇವೆ, ಯಾರೋ ಬಂದು ಬೆಂಕಿ ಎಂತದ್ದು ಕಾಡಿನಲ್ಲಿರ್ತಕ್ಕಂಥ ಬೆಂಕಿಯಲ್ಲಿ ಇವತ್ತು ಚಳಿ ಕಾಯಿಸೋದು ಅಥವಾ ಅನ್ನ ಬೇಯಿಸುವಂತ ಕೆಲಸವನ್ನ ಮಾಡಬೇಕು ಅಂತಿಲ್ಲ. ನಾವು ಮಾಡಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಇವತ್ತು ಬೇರೆ ಬೇರೆ ಸಂಘಟನೆಗಳು ಬಂದು ಹೇಳ್ತಾ ಇದ್ದಾರೆ. ಅವರು ಅವರವರ ಸಂಘಟನೆಗಳ ಅವರ ಸಮುದಾಯದ ಹೆಣ್ಣು ಮಕ್ಕಳ ಸಮಸ್ಯೆ ಇದ್ರೆ ಪರಿಹಾರ ಮಾಡ್ಲಿ. ಯಾರೋ ಇಲ್ಲಿ ನಿಂತೊಬ್ಬ ಪ್ರಭಾಕರ ಭಟ್ರನ್ನ ಬೈಯುವಂತ ವ್ಯಕ್ತಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇರ್ತಕ್ಕಂಥದ್ದು, ನಮ್ಮ ನಾಯಕರುಗಳು ಇವತ್ತು ಯಾವುದೇ ಒಬ್ಳು ಹೆಣ್ಣು ಮಗಳ ಅನ್ಯಾಯ ಆದ್ರೆ ಹೆಣ್ಣು ಅವರ ಜೊತೆ ಆ ನ್ಯಾಯ ಸಿಗುವಲ್ಲಿವರೆಗೆ ನಾವು ಸ್ಪಷ್ಟವಾಗಿರ್ತೇವೆ. ಅದರ ನಂತರ ನಾನು ಆಸ್ಪತ್ರೆಗೂ ಭೇಟಿ ನೀಡಿದ್ದೆ. ಅವತ್ತು ಹೇಳಿದ್ದೇನೆ, ಅವರ ತಂದೆ, ಆ ಹುಡುಗಿಯ ತಂದೆ ಕುಶ ಅವರು ನಮಗೆ ಪರಿಚಯ. ಅವರ ಜೊತೆ ಹೋಗಿ ಅವರಿಗೆ ಏನೋ ಇನ್ಶೂರೆನ್ಸ್ ಕ್ಲೈಮ್ ಆಗುದಿಲ್ಲ, ಅದನ್ನು ಚರ್ಚೆ ಮಾಡಿ ಅದನ್ನು ಏನು ಮಾಡಬೇಕು ಅಂತ ಹೇಳುವಂತ ಪ್ರಯತ್ನವನ್ನು ಮಾಡಿದ್ದೇವೆ. ಅವರಿಗೆ ಆಸ್ಪತ್ರೆ ಬಿಲ್ಲಿಗೆ ಏನಾದ್ರು ಸಮಸ್ಯೆ ಆದ್ರೆ ಅದಕ್ಕೂ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳುವಂತ ಮಾತುಗಳನ್ನು ಹೇಳಿದ್ದೇವೆ. ಇದು ಯಾವುದೇ ಆಡಂಬರದ ಅಥವಾ ಯಾವುದೇ ಉದ್ದೇಶಕ್ಕೋಸ್ಕರ ಅಲ್ಲ, ಒಬ್ಬಳು ಹೆಣ್ಣು ಮಗಳಿಗೆ ತೊಂದರೆ ಆಗಬಾರ್ದು, ಒಂದು ತೊಂದರೆ ಆಗಬಾರ್ದು ಅಂತ ಹೇಳುವಂತ ವಿಷಯವನ್ನು ನಾವು ಹೇಳಿರ್ತಕ್ಕಂಥದ್ದು. ಮತ್ತು ಶರಣ್ ಪಂಪೆಲ್ರ ವಿಚಾರ ಬಂದಾಗ, ಶರಣ್ ಪಂಪೆಲ್ರು ಇವರು ಸಂಪರ್ಕ ಮಾಡಿ ನನ್ನ ಹತ್ರ ಹೇಳಿದಾರೆ, ಒಳ್ಳೆ ಶರಣ್ ಪಂಪ್ವೆಲ್ ನಾನು ಫೋನ್ ಮಾಡಿದ್ದೆ, ಅವ್ರು ಸಿಗ್ಲಿಲ್ಲ ನನ್ಗೆ ಅಂತ ಹೇಳೋದನ್ನು ಹೇಳಿದ್ದಾರೆ. ಅಬಾರ್ಷನ್ ಮಾಡಿಸುವಂತ ವಿಚಾರವನ್ನ ಎಲ್ಲೂ ಸಹ ಯಾರೂ ಪ್ರಸ್ತಾಪ ಮಾಡಲಿಲ್ಲ, ಇದು ಸ್ಪಷ್ಟ. ಮತ್ತು ಹಣ ನಾವು ತೆಗೆಸಿಕೊಡ್ತೇವೆ ಅಂತ ಹೇಳುವಂತ ಉಲ್ಲೇಖವನ್ನು ನಾವು ಮಾಡಲಿಲ್ಲ. ಪ್ರಾಮಾಣಿಕವಾಗಿ ಎರಡು ಹುಡುಗ ಹುಡುಗಿ ಒಟ್ಟು ಸೇರ್ಬೇಕು ಅಂತ, ಒಂದಾಗ್ಬೇಕು ಅಂತ ಹೇಳುವಂತ, ಒಟ್ಟು ಅಂದ್ರೆ ಒಂದಾಗ್ಬೇಕು ಅಂತ ಹೇಳುವಂತ ಯೋಚನೆ ಇತ್ತು, ಮದುವೆ ಆಗಿಸ್ಬೇಕು ಅಂತ ಹೇಳುವಂತ ಪ್ರಯತ್ನಗಳು ನಮ್ಮದಿತ್ತು. ಅದ್ರಲ್ಲಿ ನಾವು ವಿಫಲರ ಅಂದ್ರೆ ನಮ್ಮ ಕಾರಣಕ್ಕೋಸ್ಕರ ಅಲ್ಲ, ಆ ಹುಡುಗ ಒಪ್ಲಿಲ್ಲ. ಮತ್ತೆ ನಾನು ಹೇಳಿದ್ದೇನೆ, ನಾನು ಅವನನ್ನ ಕೈಯಲ್ಲಿ ಹಿಡಿದು ಎಳ್ಕೊಂಡು ಬಂದು ನಿಮ್ಮ ತಾಳಿ ಕಟ್ಟಿಸ್ಲಿಕ್ಕೂ ನಮಗೆ ಗೊತ್ತಿದೆ. ಆದ್ರೆ ಆಗ್ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ನಾವು ಯಾವುದೇ ಶಬ್ದ ಉಪಯೋಗ, ನಾನು ಅದನ್ನೇ ಹೇಳಿರ್ತಕ್ಕಂಥದ್ದು. ಆದ್ರೆ ಆಗ್ಬೇಕಾದ ಏನಂದ್ರೆ ಆ ಹುಡುಗ ಹುಡುಗಿ ಒಟ್ಟಾಗಿ ಇರಬೇಕು ಅಂತ ಹೇಳೋದನ್ನ ಅವರಿಗೂ ಸಹ ವಿಶ್ವಾಸ ಇತ್ತಾ ಇಲ್ವಾ ಗೊತ್ತಿಲ್ಲ ನಂಗೆ. ಎರಡನೇದು, ಇಲ್ಲಿ ಇವತ್ತು ಕಾನೂನು, ಅದರ ನಂತರ ನಡೆದಿರ್ತಕ್ಕಂಥ ಕಾನೂನಿನ ಹೋರಾಟ ಆಗ್ತಾ ಇದೆ. ಇವತ್ತು ಕಾನೂನಿನ ಹೋರಾಟದಲ್ಲಿ ಅವ್ರಿಗೆ ಏನು ಸಹಾಯ ಬೇಕಾ ಕಾನೂನಿನ ಆಗಿರ್ತಕ್ಕಂಥದ್ದು ಇವತ್ತು ಸಹ ನಾವು ಮಾಡಿದ್ದೇವೆ. ಆ ಕಾನೂನಿನ ಹೋರಾಟಕ್ಕೆ ಯಾವ ಬೆಂಬಲಗಳು ಬೇಕು, ಕಾನೂನು ಇವತ್ತು ಆ ಆರೋಪಿಗೆ ಏನು ಶಿಕ್ಷೆ ಕೊಡ್ತದೆ ಅದನ್ನ ಸ್ಪಷ್ಟ ಯಾವುದೇ ಆಸೆ ಆಮಿಷಗಳಿಲ್ಲದೆ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಹೇಳುವಂಥದ್ದು ಆಗ್ರಹ ನಮ್ದು. ಅದು ಯಾವ ಪ್ರಭಾವಿ ಇರ್ಬೋದು, ಯಾವ ಪ್ರಭಾವಿಗಳು ಕೈ ಆಡಿಸಿದ್ರು ಸಹ ಇದನ್ನ ಇಲ್ಲೇ ಇದ್ರೆ ನಾವು ಅದಕ್ಕೆ ಬೇಕಾದ್ರೆ ಹೋರಾಟ ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಎರಡನೇದು, ಇವತ್ತು ಕಾನೂನು ಇದೆ, ಕೋರ್ಟ್ ಇದೆ, ಪೊಲೀಸ್ ಇಲಾಖೆ ಇದೆ. ಯಾವುದೇ ನಿಸ್ಸಂಶಯ ರೀತಿಯಲ್ಲಿ ಇದನ್ನ ತನಿಖೆ ನಡೆಸಿ ಆರೋಪಿಯನ್ನ ಬಂಧಿಸುವಂತದ್ದು ಮತ್ತು ಆರೋಪಿಗೆ ಶಿಕ್ಷೆ ಕೊಡಿಸುವಂತದ್ದು, ಕೊಡಿಸುವಂತ ಕೆಲಸವನ್ನ ಮಾಡಬೇಕು. ಸಮಾಜದ ಗೊಂದಲವನ್ನ ನಿವಾರಿಸುವಂತ ಕೆಲಸವನ್ನ ಮಾಡಬೇಕು. ಜೊತೆಗೆ ಇದು ಇವತ್ತು ಪ್ರಚಾರ ಆಗ್ಬೇಕಾದ್ದಲ್ಲ, ಇವರು ನೆಮ್ಮದಿಯಿಂದ ಬದುಕಬೇಕಾದ್ದು, ಆದ್ರೆ ಇವರಿಗೆ ನ್ಯಾಯ ಸಿಗ್ಬೇಕಾದ್ದು, ಅದು ಪ್ರಚಾರ ಆಗ್ಬೇಕಾದ್ದು ಸತ್ಯ. ಅದಕ್ಕೋಸ್ಕರ ನಾನು ಹೇಳಿದ್ದು, ಇದು ಸುಮ್ಮನೆ ಪ್ರಚಾರ, ಯಾರೋ ಪ್ರಚಾರ ಪ್ರಿಯರ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟವ್ರು ಯಾರು ಇಲ್ಲಿ ಬಂದು ಅವ್ರಿಗೆ ಏನಾಗ್ಬೇಕು ಅದನ್ನ ಕೇಳಲಿಲ್ಲ, ಇದನ್ನ ಪರಿಹರಿಸುವಂತ ಕೆಲಸವನ್ನ ಮಾಡ್ಲಿಲ್ಲ. ಆ 3-4 ತಿಂಗಳು ಸಮಯ ಇತ್ತು, ಯಾರು ಮಾಡ್ಲಿಲ್ಲ. ಹೇಳಿಕೆಗಳನ್ನ ಕೊಡ್ಬೋದು, ಆದ್ರೆ ಇದನ್ನ ಗೊಂದಲಗಳನ್ನ ಪರಿಹರಿಸುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದ್ದು ಒಳ್ಳೇದು ಅಂತ ಹೇಳೋ ದೃಷ್ಟಿಯಿಂದ ನಾವು ಇವತ್ತು ಬಂದಿದ್ದೇವೆ. ನಾಳೆಯೂ ಈ ಹೆಣ್ಣು ಮಗಳಿಗೆ ಅನ್ಯಾಯ ಆದ್ರೆ ನ್ಯಾಯ ಸಿಗುವಂತ ದೃಷ್ಟಿಯಲ್ಲಿ ನಾವು ಅವರ ಬೆನ್ನ ಎಲುಬಾಗಿದ್ದೇವೆ. ಈ ನ್ಯಾಯದ ಹೆಣ್ಣು ಮಗಳಿಗೆ ನ್ಯಾಯದ ದೃಷ್ಟಿಯಿಂದ ಅದು ಯಾವ ತನಕ ಹೋರಾಟ ಮಾಡಬೇಕಾದ್ರೆ, ಯಾವದ ತಡೆಯನ್ನು ಎದುರಿಸಬೇಕಾದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳೋದಕ್ಕೋಸ್ಕರ ನಾವು ಇವತ್ತು ಆ ತಾಯಿಯನ್ನ, ಅವರ ತಾಯಿಯನ್ನ ಸೇರಿಸಿಕೊಂಡು ನಾವು ಇವತ್ತು ಈ ಹೇಳಿಕೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು.